ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇದು ಪ್ರತಿ ಪೋಷಕರು ಗಮನಿಸಲೇಬೇಕಾಗಿರುವಂಥ ಸ್ಟೋರಿ, ಪ್ರತಿಯೊಬ್ಬರಿಗೂ ಕೂಡ ಎಚ್ಚರಿಕೆಯ ಗಂಟೆ. ನಿಮ್ಮ ಮಕ್ಕಳ ಹುಡುಗಾಟಿಕೆ ಒಮ್ಮೊಮ್ಮೆ ಎಂತಹ ಪರಿಸ್ಥಿತಿನ ತಂದೊಡ್ಡುತ್ತೆ ಅಂದ್ರೆ ಇನ್ನೊಬ್ಬರ ಪ್ರಾಣಕ್ಕೆ ಬೇಕಾದರೂ ಕುತ್ತು ತರಬಹುದು. ಹೀಗಾಗಿ ಮಕ್ಕಳ ವಿಚಾರದಲ್ಲಿ ಸದಾಕಾಲ ಜಾಗೃತಿಯನ್ನು ವಹಿಸಲೇಬೇಕು. ಅದರಲ್ಲೂ ಕೂಡ ಮಕ್ಕಳ ಕೈಗೆ ವೆಹಿಕಲ್ಸ್ ಕೊಡೋಕ್ಕೂ ಮುನ್ನ ಅಥವಾ ವೆಹಿಕಲ್ಸ್ ಸಮೀಪ ಮಕ್ಕಳನ್ನ ನಿಲ್ಲಿಸೋಕ್ಕೂ ಮುನ್ನ ನೀವು 100 ಬಾರಿ ಯೋಚನೆ ಮಾಡಬೇಕಾಗತ್ತೆ. ಯಾಕಂದ್ರೆ ಮಕ್ಕಳು ಮಕ್ಕಳೇ, ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದು ಒಮ್ಮೊಮ್ಮೆ ಗೊತ್ತಾಗೋದಿಲ್ಲ. ಅವರ ಹುಡುಗಾಟಿಕೆ ಎಂತಹ ಪರಿಸ್ಥಿತಿಯನ್ನ ಬೇಕಾದರೂ ತಂದೊಡ್ಡಬಹುದು. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಂದ್ರೆ, ಬೆಂಗಳೂರಿನಲ್ಲಿ ಇವತ್ತು ಅಂಥದ್ದೇ ಒಂದು ಘೋರ ಘಟನೆ ನಡೆದು ಹೋಗಿಬಿಟ್ಟಿದೆ. ಈ ದುರಂತಕ್ಕೆ ಯಾರನ್ನ ಜವಾಬ್ದಾರಿಯಾಗಿಸ್ಬೇಕು, ಯಾರನ್ನ ಹೊಣೆಯನ್ನಾಗಿಸ್ಬೇಕು ಅನ್ನೋದೇ ಪ್ರತಿಯೊಬ್ಬರ ಪ್ರಶ್ನೆ. ಇಲ್ಲೇನಾಗಿದೆ ಅಂದ್ರೆ, 4 ವರ್ಷದ ಮಗುವಿನ ಪ್ರಾಣವನ್ನ 15 ವರ್ಷದ ಬಾಲಕ ತೆಗೆದು ಬಿಟ್ಟಿದ್ದಾನೆ. ಹೇಗಪ್ಪ ಅಂದ್ರೆ, ನಿಂತಿದ್ದಂತ ಕಾರಿನ ಒಳಗಡೆ ಹತ್ತಿ ಕಾರಿನ ಕೀಯನ್ನ ಆನ್ ಮಾಡಿ ಆಕ್ಸಿಲೇಟರ್ ಅನ್ನ ಒತ್ತು ಬಿಟ್ಟಿದ್ದಾನೆ. ಅದಾದ ಬಳಿಕ ಕಾರ್ ಮೂವ್ ಆಗೋದಿಕ್ಕೆ ಶುರುವಾಗಿದೆ. ಕೊನೆಗೆ ಕಾರನ್ನ ಹೇಗೆ ಸ್ಟಾಪ್ ಮಾಡಬೇಕು ಅಂತ ಆತನಿಗೆ ಗೊತ್ತಾಗಿಲ್ಲ. ಅಲ್ಲೇ ಆಟ ಆಡ್ಕೊಂಡಿದ್ದಂತ ಆರವ್ ಎನ್ನುವಂತ 4 ವರ್ಷದ ಮಗುವಿನ ಮೇಲೆ ಕಾರ್ ಹತ್ತು ಬಿಟ್ಟಿದೆ. ಆ ಮಗು ಸ್ಥಳದಲ್ಲೇ ಪ್ರಾಣ ಕಳ್ಕೊಂಡು ಬಿಟ್ಟಿದೆ. ಆ ಮಗುವಿನ ಪೋಷಕರ ಪರಿಸ್ಥಿತಿಯನ್ನ ಈ ಸಂದರ್ಭದಲ್ಲಿ ಊಹೆ ಮಾಡಿಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಇನ್ನೊಂದು ಕಡೆಯಿಂದ ಸ್ಥಳೀಯರು ಈ ಬಾಲಕನ ವಿರುದ್ಧ, ಬಾಲಕನ ಪೋಷಕರ ವಿರುದ್ಧ ತೀವ್ರವಾದಂತಹ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಎಚ್ಚರಿಕೆಯ ಪಾಠ ಆಗ್ಲಿ ಎನ್ನುವ ಕಾರಣಕ್ಕಾಗಿ ಈ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಏನು ಅಂತ ಗಮನಿಸ್ತಾ ಹೋಗಿ. ಬಂಧುಗಳೇ, ಘಟನೆ ನಡೆದಿದ್ದು ಜೀವನ್ ಭೀಮಾನಗರ ಸಂಚಾರ ಠಾಣಾ ವ್ಯಾಪ್ತಿಯ ಮುರುಗೇಶ್ ಪಾಳ್ಯದ ಬಳಿ, ಅಲ್ಲಿ ಕಾಳಪ್ಪ ಲೇಔಟ್ ಅಂತಿದೆ, ಅಲ್ಲಿ ನಡೆದಿರುವಂತಹ ಘಟನೆ ಇದು. ಸಣ್ಣದಾಗಿರುವಂತಹ ರಸ್ತೆ ಅದು. ಆ ರಸ್ತೆಯ ಪಕ್ಕದಲ್ಲಿ ಒಂದು ಫುಟ್ಪಾತ್ ರೀತಿಯಲ್ಲಿದೆ. ಆ ಫುಟ್ಪಾತ್ ಮೇಲ್ಗಡೆ ಕಾರನ್ನ ನಿಲ್ಲಿಸ್ಕೊಂಡಿರ್ತಾರೆ. ಕಾರನ್ನ ನಿಲ್ಲಿಸ್ಕೊಂಡು ಆ ಕಾರನ್ನ ವಾಶ್ ಮಾಡ್ತಾ ಇರ್ತಾರೆ. ಈ 15 ವರ್ಷದ ಬಾಲಕ ಇದ್ದಾನಲ್ಲ, ಆ ಬಾಲಕನ ತಂದೆ ಕಾರನ್ನ ವಾಶ್ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಈ ಬಾಲಕನು ಕೂಡ ಕಾರ್ ಪಕ್ಕನೆ ನಿಂತ್ಕೊಂಡು ಅಪ್ಪನಿಗೆ ಸಹಾಯವನ್ನ ಮಾಡ್ತಿರ್ತಾನೆ. ಇನ್ನೊಂದು ಕಡೆಯಿಂದ ಜನ ತಂಪಾಡಿಗೆ ತಾವು ಓಡಾಡ್ತಿರ್ತಾರೆ. ತುಂಬಾ ಇಕ್ಕಟ್ಟಾಗಿರುವಂತಹ ರಸ್ತೆ ಅದು. ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ವೆಹಿಕಲ್ಸ್ ಅನ್ನ ಕೂಡ ನಿಲ್ಸ್ಕೊಂಡಿದ್ದಾರೆ. ಹಾಗೆ ಒಂದಷ್ಟು ಮಕ್ಕಳು ಅಲ್ಲಿ ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಆಟ ಆಡ್ಕೊಂಡಿದ್ರು. ಯಾರಿಗೆ ಗೊತ್ತಿತ್ತು ಕೆಲವೇ ಕ್ಷಣದಲ್ಲಿ ಇಂಥದ್ದೊಂದು ದುರ್ಘಟನೆ ಸಂಭವಿಸಬಹುದು ಅಂತ ಹೇಳಿ. ಹೀಗಾಗಿ ಮಕ್ಕಳು ತಮ್ಮ ಪಾಡಿಗೆ ತಾವು ರಸ್ತೆಯಲ್ಲಿ ಆಟ ಆಡ್ಕೊಂಡಿದ್ರು. ಈ ಕಾರನ್ನು ವಾಶ್ ಮಾಡುವಂತ ಸಂದರ್ಭದಲ್ಲಿ ಏನಾಗಿದೆ, ಇದ್ದಕ್ಕಿದ್ದ ಹಾಗೆ ಆ ಬಾಲಕ ಕಾರ್ ಒಳಗಡೆ ಹತ್ತಿದ್ದಾನೆ. ಕಾರ್ ಕೀಯನ್ನ ಆನ್ ಮಾಡಿದ್ದಾನೆ, ಕೀಯನ್ನ ತಗೊಂಡು ಹೋಗಿದ್ದಾನೆ, ಕೀಯನ್ನ ಆನ್ ಮಾಡಿದ್ದಾನೆ. ಆನ್ ಮಾಡಿ ಸುಮ್ಮನೆ ಇದ್ರೂ ಪರವಾಗಿರ್ಲಿಲ್ಲ, ಆತ ಆಕ್ಸಿಲೇಟರ್ನ ಒತ್ತಿಯೇ ಬಿಟ್ಟಿದ್ದಾನೆ. ಸದ್ಯ ಇಲ್ಲಿ ಎರಡು ರೀತಿಯಲ್ಲಿ ಶಂಕೆಯನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ಒಂದು, ಉದ್ದೇಶಪೂರ್ವಕವಾಗಿ ಕಾರನ್ನ ಡ್ರೈವ್ ಮಾಡೋಣ ಅಂತ ಹೇಳಿ ಆತ ಪ್ರಯತ್ನ ಪಟ್ಟಿದ್ದಾನೆ, ಅದಾದ ಬಳಿಕ ಕಂಟ್ರೋಲ್ ತಪ್ಪಿದೆ ಅಂತ.
ಇನ್ನೊಂದಷ್ಟು ಜನರ ವಾದ ಏನಪ್ಪಾ ಅಂದ್ರೆ, ಆತ ಆಕಸ್ಮಿಕವಾಗಿ ಆಕ್ಸಿಲೇಟರ್ ಅಮುಕಿ ಬಿಟ್ಟಿದ್ದಾನೆ. ಆಕ್ಸಿಲೇಟರ್ನ ಅಮುಕಿದ ತಕ್ಷಣ ಹೀಗೊಂದು ಸಮಸ್ಯೆ ಆಗಬಹುದು ಅನ್ನೋದು ಆತನಿಗೆ ಗೊತ್ತಾಗಿಲ್ಲ. ಆಕಸ್ಮಿಕವಾಗಿ ಅಥವಾ ಅಚಾತುರ್ಯದಿಂದ ಈ ರೀತಿಯಾಗಿ ಆತ ಆಕ್ಸಿಲೇಟರ್ ಅಮುಕಿ ಬಿಟ್ಟಿದ್ದಾನೆ ಅಂತ. ಹೇಗೋ ಅಚಾತುರ್ಯದಿಂದಲೋ ಉದ್ದೇಶಪೂರ್ವಕವಾಗಿಯೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಆತ ಕಾರ್ ಕೀ ತಂದು ಕಾರ್ ಸ್ಟಾರ್ಟ್ ಮಾಡಿದ್ದೇ ತಪ್ಪು. ಕಾರನ್ನು ಸ್ಟಾರ್ಟ್ ಮಾಡಿ ಆಕ್ಸಿಲೇಟರ್ನ ಅಮುಕಿ ಬಿಟ್ಟಿದ್ದಾನೆ. ಆಕ್ಸಿಲೇಟರ್ನ ಅಮುಕ್ತಾ ಇದ್ದ ಹಾಗೆ ಕಾರು ಬಹಳ ವೇಗವಾಗಿ ನುಗ್ಗೋದಕ್ಕೆ ಶುರುವಾಗಿದೆ. ಮುಂದೆ ಹೋಗ್ತಾ ಹೋಗ್ತಾ ಅಲ್ಲಿ ಅಕ್ಕಪಕ್ಕ ಬೈಕ್ಗಳೇ ನಿಂತಿದ್ವು. ಹೆಚ್ಚು ಕಡಿಮೆ ಒಂದು 6 ಬೈಕ್ಗಳಿಗೆ ಡಿಕ್ಕಿ ಹೊಡೆದಿದ್ದಾನೆ. ಡಿಕ್ಕಿ ಹೊಡೆದ ಬಳಿಕ ಅಲ್ಲಿ ಮುಂದೆ ಇಬ್ಬರು ಬಾಲಕ ಅಂದ್ರೆ ಚಿಕ್ಕ ಮಕ್ಕಳು ಆಟ ಆಡ್ತಿರ್ತಾರೆ. ಆ ಇಬ್ಬರು ಮಕ್ಕಳಿಗೂ ಕೂಡ ಕಾರಲ್ಲಿ ಡಿಕ್ಕಿ ಹೊಡೆದಿದ್ದಾನೆ. ಆರವ್ ಅಂತ 4 ವರ್ಷದ ಮಗು, ಮೊನ್ನೆ ಮೊನ್ನೆ ತಾನೇ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ಕೊಂಡಿದ್ದಂಥ ಮಗು. ಹಾಗೆ ದೇವರಾಜ್ ಅಂತ ಹೆಚ್ಚು ಕಡಿಮೆ ಅದೇ ವಯಸ್ಸಿನ ಇನ್ನೊಂದು ಮಗು, ಇಬ್ಬರಿಗೂ ಕೂಡ ಡಿಕ್ಕಿ ಹೊಡೆದಿದ್ದಾನೆ. ದೇವರಾಜ್ಗೆ ಗಂಭೀರ ಗಾಯ ಆದ್ರೆ ಈ ಆರವ್ಗೆ ಎಷ್ಟರ ಮಟ್ಟಿಗೆ ಭೀಕರವಾಗಿ ಅಲ್ಲಿ ಅಪಘಾತ ಆಗಿದೆ ಅಂದ್ರೆ, ಆರು ಮೆದುಳು ಹೊರಗಡೆ ಬಂದು ಬಿಟ್ಟಿದೆ, ಇಡೀ ದೇಹ ಛಿದ್ರ ಛಿದ್ರ ಆಗಿ ಬಿಟ್ಟಿದೆ. ಯಾರಿಗೂ ಕೂಡ ರಕ್ಷಣೆ ಮಾಡೋದಕ್ಕೂ ಅವಕಾಶ ಸಿಕ್ಕಿಲ್ಲ, ಅಥವಾ ಮಗುವನ್ನ ಉಳಿಸ್ಕೊಳ್ಳೋಕ್ಕೂ ಕೂಡ ಅವಕಾಶ ಸಿಕ್ಕಿಲ್ಲ. ಅಷ್ಟರ ಮಟ್ಟಿಗೆ ಫೋರ್ಸ್ಫುಲಿ ಅಥವಾ ತುಂಬಾ ರ್ಯಾಶ್ ಆಗಿ ಕಾರ್ ಬಂದು ಡಿಕ್ಕಿ ಹೊಡೆದಿದೆ. ಅದಾದ ಬಳಿಕ ಕಾರು ಹೋಗಿ ಮುಂದೆ ಇದ್ದಂತ ಇನ್ನೊಂದು ಕಾರ್ಗೆ ಡಿಕ್ಕಿ ಹೊಡೆದು ನಿಂತು ಬಿಟ್ಟಿದೆ. ಅಪ್ಪಿತಪ್ಪಿ ಮುಂದೆ ಇನ್ನೊಂದು ಕಾರು ಇಲ್ಲ ಅಂತ ಆಗಿದ್ರೆ ಇನ್ನಷ್ಟು ಅಚಾತುರ್ಯ ಅಥವಾ ಇನ್ನಷ್ಟು ಬೇರೆ ಬೇರೆ ಸಮಸ್ಯೆ ಸಂಭವಿಸುವಂತ ಸಾಧ್ಯತೆ ಇತ್ತು. ಕಾರ್ ಇನ್ನೂ ಮುಂದೆ ಹೋಗ್ತಾ ಇತ್ತು, ಇನ್ಯಾರಿಗಾದ್ರೂ ಅಲ್ಲಿ ಡಿಕ್ಕಿ ಹೊಡೆಯುವಂತ ಸಾಧ್ಯತೆಯೂ ಕೂಡ ಇತ್ತು. ಒಟ್ಟಾರೆಯಾಗಿ ಈ 15 ವರ್ಷದ ಬಾಲಕನ ಎಡವಟ್ಟಿಗೆ ಈ 4 ವರ್ಷದ ಆರವ್ ಎನ್ನುವಂತ ಕಂದಮ್ಮ ಬಲಿಯಾಗಿದೆ. ಹಾಗೆ ಇನ್ನೊಬ್ಬನ ಸ್ಥಿತಿಯೂ ಕೂಡ ಗಂಭೀರ, ಆತ ಆಸ್ಪತ್ರೆಯಲ್ಲಿ ಸದ್ಯಕ್ಕೆ ಚಿಕಿತ್ಸೆಯನ್ನ ಪಡಿತಾ ಇದ್ದಾನೆ. ಇಷ್ಟೆಲ್ಲ ಆದ್ಮೇಲೆ ಆ 15 ವರ್ಷದ ಬಾಲಕ ಸೀದಾ ಓಡ್ ಹೋಗಿ ಮನೆ ಒಳಗಡೆ ಅಡಗಿ ಕುಳಿತುಕೊಂಡಿದ್ದಾನೆ. ಆತನ ಮನೆಯವರು ಕೂಡ ಆತನನ್ನ ರಕ್ಷಿಸೋದಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಮನೆಯ ಡೋರನ್ನ ಹಾಕಿ ಆತನನ್ನ ಒಳಗಡೆ ಇಟ್ಕೊಂಡಿದ್ರು. ಇಲ್ಲಿ ಹೊರಗಡೆಯಿಂದ ಸಾರ್ವಜನಿಕರು ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಪೊಲೀಸರಿಗೂ ಕೂಡ ಒತ್ತಾಯಿಸ್ತಾರೆ, ಆತನನ್ನ ತಕ್ಷಣವೇ ನೀವು ಅರೆಸ್ಟ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಆತ ಅಪ್ರಾಪ್ತ, 18 ವರ್ಷದಿಂದ ಕಡಿಮೆಯವನು ಎನ್ನುವ ಕಾರಣಕ್ಕಾಗಿ ಬಚಾವ್ ಮಾಡುವಂತ ಪ್ರಯತ್ನ ಪಡಬಾರದು ಅಂತ. ಅಂತಿಮವಾಗಿ ಪೊಲೀಸರು ಹೋಗಿ ಆತನನ್ನ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈ 15 ವರ್ಷದ ಬಾಲಕ ಇದ್ದಾನಲ್ಲ, ಆತನ ಸಂಬಂಧಿಯೊಬ್ರು ಹೆಡ್ ಕಾನ್ಸ್ಟೇಬಲ್, ಅವರಿಗೆ ಸೇರಿದ್ದಂತ ಗಾಡಿ ಅಂತ ಹೇಳಲಾಗ್ತಾ ಇದೆ. ಸರಿಯಾದ ರೀತಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಾಗ ಇನ್ನೂ ಕೂಡ ಮಾಹಿತಿ ಸಿಕ್ಕಿಲ್ಲ. ಇಲ್ಲ ಈ ಹುಡುಗನ ತಂದೆಯದ್ದೇ ಗಾಡಿ ಅಂತ ಇನ್ನೊಬ್ರು ವಾದ, ಇಲ್ಲ ಅವರ ಸಂಬಂಧಿ ಆಗಿರುವಂತ ಹೆಡ್ ಕಾನ್ಸ್ಟೇಬಲ್ ಅವರ ಗಾಡಿ, ಅವ್ರ ಗಾಡಿಯನ್ನೇ ಇವರು ಸೇರ್ಕೊಂಡು ವಾಶ್ ಮಾಡ್ತಾ ಇದ್ರು ಅಂತ ಹೇಳಲಾಗ್ತಿದೆ. ಗಾಡಿ ಯಾರ್ದೋ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇಂಥದ್ದೊಂದು ದುರಂತ ಸಂಭವಿಸಿ ಬಿಟ್ಟಿದೆ. ಇನ್ನು ಸ್ಥಳೀಯರಂತೂ ತೀವ್ರವಾದಂಥ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಆ ಬಾಲಕರನ್ನ ನಮ್ಮ ಕೈಗೊಪ್ಪಿಸಿ, ಇಲ್ಲ ಅಂತಾದ್ರೆ ಪೊಲೀಸರು ಸರಿಯಾದ ರೀತಿಯಲ್ಲಿ ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕು, ಅಂತಹ ಮಕ್ಕಳಿಗೆ ಸರಿಯಾದ ರೀತಿ ಪಾಠ ಕಲಿಸಬೇಕು ಎನ್ನುವ ರೀತಿಯಲ್ಲಿ ಈ ಸ್ಥಳೀಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಒಟ್ಟಾರೆಯಾಗಿ ಆತನ ಎಡವಟ್ಟಿನಿಂದಾಗಿ ಇವತ್ತು ಇಂಥದ್ದೊಂದು ದುರ್ಘಟನೆ ಬೆಂಗಳೂರಿನಲ್ಲಿ ನಡೆದು ಹೋಯಿತು. ಏನು ಹೇಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಈ ಕಾರಣಕ್ಕಾಗಿ ಹೇಳಿದ್ದು, ಬಂಧುಗಳೇ, ದಯವಿಟ್ಟು ಮಕ್ಕಳ ಕೈಗೆ ಗಾಡಿ ಕೊಡೋಕು ಮುನ್ನ 100 ಬಾರಿ ಯೋಚನೆ ಮಾಡಿ. ಅದು ಬೈಕ್ ಆಗಿರಬಹುದು ಅಥವಾ ಕಾರ್ ಬೇಕಾದರೂ ಆಗಿರಬಹುದು. ಯಾಕಂದ್ರೆ ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿ ಮಕ್ಕಳಿಗೆ ಇರೋದಿಲ್ಲ. ಆ ಸಂದರ್ಭದಲ್ಲಿ ಇಂತಹ ಅಚಾತುರ್ಯ ಸಂಭವಿಸುವಂತ ಸಾಧ್ಯತೆ ಇರುತ್ತೆ. ಅಪ್ಪಿತಪ್ಪಿ ನೀವೇನಾದ್ರೂ ನಿಮ್ಮ ಮಕ್ಕಳ ಕೈಗೆ ಬೈಕ್ ಕೊಡ್ತಾ ಇದ್ರಿ ಅಂತಾದ್ರೆ, ಕಾರ್ ಕೊಡ್ತಾ ಇದ್ರಿ ಅಂತಾದ್ರೆ ದಯವಿಟ್ಟು ಇನ್ನು ಮುಂದೆ ಸ್ಟಾಪ್ ಮಾಡಿ. ನಿಮ್ಮ ಮಕ್ಕಳ ಆ ಅಜಾಗರೂಕತೆಗೆ, ಬೇಜವಾಬ್ದಾರಿತನಕ್ಕೆ ಇನ್ನೊಬ್ಬರ ಮಕ್ಕಳು ಬಲಿಯಾಗಬಹುದು ಅಥವಾ ಯಾರು ಏನು ಬೇಕಾದರೂ ಆಗುವಂತಹ ಸಾಧ್ಯತೆ ಇರುತ್ತೆ. ಒಂದು. ಮತ್ತೊಂದೇನಪ್ಪ ಅಂದ್ರೆ, ಇಲ್ಲಿ ನೋಡಿ, ಆತ ಬೇಕಂತಲೇ ಅದನ್ನ ಡ್ರೈವ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಅಥವಾ ಆಕಸ್ಮಿಕವಾಗಿ ಆಕ್ಸಿಲೇಟರ್ ಅಮುಕಿದ್ನೇನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇಂಥ ದುರ್ಘಟನೆ ಅಂತೂ ಸಂಭವಿಸ್ಬಿಡ್ತಾ. ಈ ಕಾರನ್ನ ವಾಶ್ ಮಾಡುವಂತ ಸಂದರ್ಭದಲ್ಲಿ ಅಥವಾ ಬೈಕನ್ನ ವಾಶ್ ಮಾಡುವಂತ ಸಂದರ್ಭದಲ್ಲಿ, ಒಟ್ಟಾರೆ ವೆಹಿಕಲ್ಸ್ಗಳನ್ನ ವಾಶ್ ಮಾಡುವಂತ ಸಂದರ್ಭದಲ್ಲಿ ಅಥವಾ ಇನ್ನೇನೋ ಇಟ್ಕೊಂಡು ರಿಪೇರಿ ಮಾಡ್ತಿದ್ದೀರಿ ಅನ್ನುವಂಥ ಸಂದರ್ಭದಲ್ಲಿ ಮಕ್ಕಳನ್ನ ಪಕ್ಕದಲ್ಲಿ ನಿಲ್ಸ್ಕೊಳ್ಬೇಡಿ ಅಥವಾ ಮಕ್ಕಳನ್ನ ಕರ್ಕೊಂಡು ಹೋಗಬೇಡಿ. ಯಾಕಂದ್ರೆ ಮಕ್ಕಳಿಗೆ ವೆಹಿಕಲ್ಸ್ಗಳ ಬಗ್ಗೆ ಕುತೂಹಲ ಜಾಸ್ತಿ. ಆ ಕುತೂಹಲ ಇನ್ನೊಂದು ಅಚಾತುರ್ಯಕ್ಕೆ ಎಡೆ ಮಾಡಿಕೊಡುತ್ತೆ. ನಿಮಗೆ ಗೊತ್ತಿಲ್ಲದ ಹಾಗೆ ಕೀ ತಗೊಂಡು ಹೋಗಿ ವೆಹಿಕಲ್ಸ್ ಅನ್ನ ಆನ್ ಮಾಡೋದಕ್ಕೆ ಪ್ರಯತ್ನ ಪಡುವಂತ ಸಾಧ್ಯತೆ ಇರುತ್ತೆ, ಅಥವಾ ಬೈಕಲ್ಲಿ ದಿಢೀರಂತಲೇ ಆಕ್ಸಿಲೇಟರ್ ಕೊಡುವಂತ ಸಾಧ್ಯತೆ, ಅಥವಾ ಕಾರ್ನಲ್ಲಿ ಈ ರೀತಿಯಾಗಿ ಆಕ್ಸಿಲೇಟರ್ನ ಅಮುಕುವಂತ ಸಾಧ್ಯತೆ. ಅದಾದ ಬಳಿಕ ಏನು ಮಾಡಬೇಕು ಅಂತ ಗೊತ್ತಾಗದೆ ಗಲಿಬಿಲಿಗೊಳಗಾಗಿ ಇಂಥ ಆಕ್ಸಿಡೆಂಟ್ ಅನ್ನು ಮಾಡುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಇವತ್ತು ಬೆಂಗಳೂರು ನಡೆದಂಥ ಘಟನೆ ನನ್ನ ಪ್ರಕಾರ ಪ್ರತಿಯೊಬ್ಬರಿಗೂ ಎಚ್ಚರಿಕೆಯ ಪಾಠ ಆಗಲೇಬೇಕು. ನೋಡಿ, ಆ ಆರವನನ್ನ ಕಳ್ಕೊಂಡಂತ ಕುಟುಂಬಸ್ಥರ ಪರಿಸ್ಥಿತಿಯನ್ನ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಮೊನ್ನೆ ಮೊನ್ನೆ ಇಡೀ ಏರಿಯಾಗೆ ಊಟ ಹಾಕಿಸಿ ಬಹಳ ಅದ್ದೂರಿಯಾಗಿ ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ರು. ಆ ಬರ್ತಡೇ ಸೆಲೆಬ್ರೇಟ್ ಮಾಡಿ 2-3 ದಿನ ಆಗಿಲ್ಲ, ಅಷ್ಟರೊಳಗಾಗಿ ಆ ಪುಟ್ಟ ಕಂದಮ್ಮನನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ ಕುಟುಂಬಸ್ಥರಿಗೆ ಎದುರಾಗ್ಬಿಟ್ಟಿದೆ. ಇನ್ನು ಈ 15 ವರ್ಷದ ಬಾಲಕ ಮಾಡಿದಂಥ ತಪ್ಪಿಗೆ ಇಡೀ ಕುಟುಂಬ ಸಫರ್ ಆಗಬೇಕು. ಯಾಕಂದ್ರೆ ಆ ಕುಟುಂಬಕ್ಕೆ ಈತನು ಕೂಡ ಮಗನೇ. ಈ ಚಿಕ್ಕ ವಯಸ್ಸಿಗೆ ಜೈಲಿಗೆ ಹೋಗುವ ಪರಿಸ್ಥಿತಿ, ಪೊಲೀಸ್ ತನಿಖೆಯನ್ನು ಎದುರಿಸುವಂಥ ಪರಿಸ್ಥಿತಿ ಅಂದ್ರೆ ಆ ಕುಟುಂಬದ ಸ್ಥಿತಿಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಊಹೆ ಮಾಡೋಕ್ಕೂ ಸಾಧ್ಯ ಆಗೋದಿಲ್ಲ. ಒಟ್ಟಾರೆಯಾಗಿ ಮಾಡಿದಂಥ ಒಂದು ಎಡವಟ್ಟಿಗೆ ಎರಡು ಕುಟುಂಬ ಇವತ್ತು ಸಫರ್ ಆಗುವಂಥ ಪರಿಸ್ಥಿತಿ ಎದುರಾಗಿದೆ. ನಿಮ್ಗೆ ಅನಿಸ್ತಾ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.